Prashant, ಮುಂದಿನ ದಿನಗಳಲ್ಲಿ ಯಾವುದನ್ನು ಅಂದರೆ ತಿಂಗಳುಗಳ ಚರ್ಚೆ ಏನಾಗ್ತಿದೆಯಲ್ಲ, ಇವರು ಆಗಸ್ಟು ಸೆಪ್ಟೆಂಬರು ಅಂದರು, ಅಕ್ಟೋಬರು ನವಂಬರ್ನ ಚರ್ಚೆ, ಈ ಕಾಂಗ್ರೆಸ್ನ ಆಂತರಿಕ ರಾಜಕಾರಣಕ್ಕೆ ಒಳಪಟ್ಟಂತೆ ಏನೇನು ಬೆಳವಣಿಗೆಗಳಾಗಬಹುದು, ಯಾವ ರೀತಿ ಹೇಳಿಕೆಗಳನ್ನು ನಿರೀಕ್ಷೆ ಮಾಡ್ಬೋದು,
ಅಜಿತ್ ನೋಡಿ, ನನಗೆ ಹೇಳಿಕೆಗಳಿಗಿಂತ
ಅಥವಾ ಹಿಂಗೆ ಗುಗ್ಲಿ ಏನು ಫುಲ್ ಟಾಸ್ ಬಾಲ್ಗಳು ಬರ್ತಿರ್ಬೋದು?
ನೋಡಿ, ನೀವು ಮೂರು ನಿರ್ಣಯಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದು, ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರು ನಾನು ಕೆಳಗಿಳಿಯಲ್ಲ ಅಂತಕ್ಕಂಥ ಹಠ ಹಿಡಿದ್ರೆ ಏನಾಗ್ಬೋದು ಅನ್ನೋದು.
ಹ್ಞೂ ಹ್ಞೂ
ಹೈಕಮಾಂಡ್ ಸಿದ್ದರಾಮಯ್ಯನವರನ್ನ ಮನವೊಲಿಸಿ ಡಿ ಕೆ ಶಿವಕುಮಾರನ್ನ ತಂದು ಮುಖ್ಯಮಂತ್ರಿ ಮಾಡಿದರೆ ಏನಾಗ್ಬೋದು. ಮೂರನೇದು, ಸಿದ್ದರಾಮಯ್ಯನವರು ಇಲ್ಲ ನಾನು ಕೆಳಗಿಳಿತೀನಿ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬಾರ್ದು ಅಂತಕ್ಕಂಥ ಹಠ ಹಿಡಿದ್ರೆ ಏನಾಗ್ಬೋದು.
I will call the shots ಅಂತ ಹೇಳೋದು.
ಈ ಈ ಮೂರೂ ನಿರ್ಣಯಗಳು ಸಾಧ್ಯ ಇವೆ. ನೀವು ಇವತ್ತೇ ಕುಳಿತುಕೊಂಡು ಹಿಂಗೆ ಆಗತ್ತೆ ಅಂತಕ್ಕಂಥ.
ಹ್ಞೂ ಹ್ಞೂ
ಆದರೆ ನೋಡಿ, ಈ ಜನ್ರೇಷನ್ ಶಿಫ್ಟ್ ಅಂತೇನಿದೆ ಅಲ್ಲ, ಇದು ಎಲ್ಲ ಪೊಲಿಟಿಕಲ್ ಪಾರ್ಟಿಯಲ್ಲಿ ಸದಾಕಾಲಕ್ಕೂ ನಡೀತಕ್ಕಂಥ. ಆಮೇಲೆ ನೀವು ಕರ್ನಾಟಕದ ರಾಜಕಾರಣ, ನಾನು ಸುಮ್ಮನೆ ಈಗ ಬ್ರೇಕಲ್ಲಿ ನಾನು ಗ್ಲಾನ್ಸ್ ನೋಡ್ತಾ ಇದ್ದೆ, ನಾನು ತುಂಬ ಬೇಡ ಬಿಡಿ, ನಿಜಲಿಂಗಪ್ಪನವರಿಂದ ನೀವು ತೆಗೆದುಕೊಳ್ಳಿ. ನಿಜಲಿಂಗಪ್ಪನವ್ರು ದಿಲ್ಲಿಗೆ ಹೋದ್ರಲ್ಲ
A I C C ಅಧ್ಯಕ್ಷರಾಗಿ,
ಎ I C C ಅಧ್ಯಕ್ಷರಾಗಿ, ಅದಾದಮೇಲೆ ಅಲ್ಲಿ ಪಾರ್ಟಿ ಸ್ಪ್ಲಿಟ್ ಆಯಿತು, ಇಲ್ಲಿ ವೀರೇಂದ್ರ ಪಾಟೀಲ್ರು ಮುಖ್ಯಮಂತ್ರಿ ಆದರು.
ಕಾಂಗ್ರೆಸ್ ಓ
ಅಲ್ಲಿಂದ ನೀವು ತೆಗೆದುಕೊಂಡ್ರೆ ಸಿಕ್ಸ್ಟಿ ನೈನ್ ಪಾರ್ಟಿ ಸ್ಪ್ಲಿಟ್ ಆದಮೇಲಿಂದ ತೆಗೆದುಕೊಂಡ್ರೆ ದೇವರಾಜ ಅರಸರವರ ಮೊದಲನೇ ಅವಧಿ, ಎಸ್ ಎಂ ಕೃಷ್ಣ ಅವರ ಅವಧಿ ಮತ್ತು ಸಿದ್ದರಾಮಯ್ಯನವರ ಮೊದಲನೇ ಅವಧಿ, ಹದಿನೈದು ವರ್ಷ ಬಿಟ್ಟರೆ ಆಲ್ಮೋಸ್ಟ್ ಫಾರ್ಟಿ ಫೈವ್ ಇಯರ್ಸ್ ನಮ್ಮ ರಾಜ್ಯದ ರಾಜಕಾರಣದಲ್ಲಿ ಮಲ್ಟಿಪಲ್ ಮುಖ್ಯಮಂತ್ರಿಗಳನ್ನು ನಾವು ನೋಡಿದ್ದೇವೆ.
ತೆಗೀತಾರೆ ಇಂದಿರಾ ಗಾಂಧಿ
ಹ್ಞೂ ಹ್ಞೂ
you start from ತುರ್ತು ಪರಿಸ್ಥಿತಿ ನಂತರ ದೇವರಾಜ ಅರಸರು, ಸಂಜಯ್ ಗಾಂಧಿ ದೇವರಾಜ ಅರಸರ ನಡುವೆ ತಿಕ್ಕಾಟ ನಡೆಯುತ್ತೆ ಅಲ್ವಾ, ಗುಂಡೂರಾಯರು ಬರ್ತಾರೆ. ಜನತಾದಳ ಆಗಿನ ರಾಷ್ಟ್ರೀಯ ಪಾರ್ಟಿ ಅದು, ಜನತಾ ಪಾರ್ಟಿ ಏಯ್ಟಿ ತ್ರೀಯಲ್ಲಿ, ಅಲ್ಲಿ ಮಲ್ಟಿಪಲ್ ಪವರ್ ಸೆಂಟರ್ಸ್, ಒಂದು ಕಡೆ ದೇವೇಗೌಡರು, ಒಂದು ಕಡೆ ರಾಮಕೃಷ್ಣ
ಹೌದು,
ಹೆಗಡೆ ಅವರು
ಹೆಗಡೆ. ಅಲ್ಲೂ ಅಗೇನ್ ನಿಮಗೆ ರಾಮಕೃಷ್ಣ ಹೆಗಡೆ ಬರ್ತಾರೆ, ಎಂಬತ್ತೈದರಲ್ಲಿ ಚುನಾವಣೆ ಗೆಲ್ತಾರೆ, ಬೊಮ್ಮಾಯಿ ಮುಖ್ಯಮಂತ್ರಿ ಆಗ್ತಾರೆ, ದೇವೇಗೌಡರ ಸರ್ಕಾರ ಬಳಸ್ತಾರೆ, ವೀರೇಂದ್ರ ಪಾಟೀಲ್ರು ಬರ್ತಾರೆ, ಮೂರು ಮುಖ್ಯಮಂತ್ರಿ ವೀರೇಂದ್ರ ಪಾಟೀಲ್, ಬಂಗಾರಪ್ಪ, ವೀರಪ್ಪ ಮೊಯ್ಲಿ. ಏನೇನಾಯಿತು ಅಂತಕ್ಕಂಥದ್ದನ್ನು ನೀವು ಗಮನಿಸಿದ್ರೆ ಇವತ್ತೇನೂ ನಡೀತಾ ಇಲ್ಲ ಅದು ಅಲ್ವಾ.
ಕರೆಕ್ಟ್, ಹೌದು. ಆವಾಗ ನಡೆದಿದ್ದು ಇದಕ್ಕಿಂತ ಜೋರಿತ್ತು. ಹ್ಞೂ
ನೈಂಟಿ ಫೋರ್ ಅಗೇನ್ ದೇವೇಗೌಡರು ದಿಲ್ಲಿಗೆ ಹೋದ ತಕ್ಷಣ ಇಲ್ಲಿ ಜಗಳ, ಸಿದ್ದರಾಮಯ್ಯನವರು ಜೆ ಎಚ್ ಪಟೇಲರು ಏನೇನು ಜಗಳ ಆಯಿತು ಅಂತ ನೀವು ಹಳೆ ಪತ್ರಕರ್ತರನ್ನು ಕೇಳಿ, ದಿಲ್ಲಿ ಕರ್ನಾಟಕ ಭವನದಲ್ಲಿ ಏನೆಲ್ಲ ಭಾಷೆಗಳ ಮೇಲೆ ಜಗಳ ಆಗಿದೆ ಅಂತಕ್ಕಂಥ ಕರ್ನಾಟಕ ಭವನದಲ್ಲಿ.
ಎನ್ ಎಸ್ ಜಿ ಅವರು ಇದ್ರಂತೆ ಬಡದಾಟ ತಪ್ಪಿಸಿದ್ರು ಅಂತಾರೆ.
ವಿಧಾನಸೌಧದಲ್ಲಿ ಏನಾಯಿತು?
ಹಾಂ, ಅದಾದಮೇಲೆ ninety nine S M Krishna ಬಂದರು, ಹೀಗೆ ಒಂದು ಸುದಿ ಒಂದು ಒಂದು ಇದು.
ಎನ್ ಎಸ್ ಜಿ ಅವರು ಇದ್ದದಕ್ಕೆ ಬಡದಾಟ ತಪ್ಪು.
ಅದಾದಮೇಲೆ ಧರ್ಮ್ ಸಿಂಗ್ ಬಂದರು, ಅದಾದಮೇಲೆ ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪ. ಆ ಜಗಳವನ್ನು ಕೂಡ ನಾನ್ ಕಾಂಗ್ರೆಸ್ ಪೊಲಿಟಿಕಲ್ ಪಾರ್ಟಿ ಜಗಳ ಅಂತಲೇ ನೋಡಿ, ನೀವು ಎರಡು ಪಾರ್ಟಿ ಜಗಳ ನೋಡಬೇಡಿ.
ಎಸ್
ಹೆಗಡೆ ಮತ್ತು ದೇವೇಗೌಡರ ನಡುವೆ ಯಾವ ಕಾರಣಕ್ಕೆ ಜಗಳ ನಡೀತು, ಒಕ್ಕಲಿಗರು ಲಿಂಗಾಯತರು, ಯಡಿಯೂರಪ್ಪ ಕುಮಾರಸ್ವಾಮಿ ನಡುವಿನ ಜಗಳವನ್ನು ಅದೇ ರೀತಿಯಲ್ಲಿ ನೋಡಬೇಕಾಗತ್ತೆ. ಪೊಲಿಟಿಕಲ್ ಪಾರ್ಟಿ ಬೇರೆ ಅಷ್ಟೇ.
ಹ್ಞೂ ಹ್ಞೂ
ಅದಾದ್ಮೇಲೆ ಕ ಯಡಿ ಯಡಿಯೂರಪ್ಪನವರು ಮತ್ತು ಸದಾನಂದ ಗೌಡರು, ಜಗದೀಶ್ ಶೆಟ್ಟರ್, ಅಲ್ಲಿ ಕೂಡ ಜಗಳ.
ಎಸ್
ಅದಾದ್ಮೇಲೆ ಸಿದ್ದರಾಮಯ್ಯನವರ ಒಂದು ಪೂರ್ಣಾವಧಿ, ಅದಾದ್ಮೇಲೆ ಅಗೇನ್ ಯಡಿಯೂರಪ್ಪ ಬೊಮ್ಮಾಯಿ, ಈಗ ಮತ್ತೆ ಸಿದ್ದರಾಮಯ್ಯನವ್ರು ನೋಡ್ತಾ ಇದ್ದೀವಿ. ಯಾಕೆ ಕರ್ನಾಟಕ ಈಗ ಅಕ್ಕಪಕ್ಕದ ರಾಜ್ಯಗಳನ್ನ ನಾವು ನೋಡಿದ್ವಿ, ಕೇರಳ ಪಿನರಾಯಿ ವಿಜಯನ್ ಇದ್ದಾರೆ, ಅದಕ್ಕಿಂತ ಮುಂಚೆ ಅಚ್ಯುತಾನಂದನ್ ಇದ್ರು, ಫುಲ್ ಟರ್ಮ್ ಗೌರ್ಮೆಂಟ್ ಕೊಡ್ತಾ ಇದ್ರು. Because though C P M is a national party, ಅದಲ್ಲಿ ಪ್ರಾದೇಶಿಕ ಪಾರ್ಟಿ.
ಅಲ್ಲಿ ಪ್ರಾದೇಶಿಕ ಪಕ್ಷ.
ಕಾಂಗ್ರೆಸ್ನಲ್ಲಿ ಚರ್ ಟರ್ಮಾಯಿಲ್ ಇತ್ತು ಕೇರಳದಲ್ಲಿ. ತಮಿಳ್ನಾಡಿನಲ್ಲಿ ನೀವು ಕಳೆದ ಅರು ಕಾಮರಾಜ್ ನಾಡರ್ ನಂತರ ನೀವು ಯಾರ್ಯಾರು ಮುಖ್ಯಮಂತ್ರಿ ಆಗಿದ್ದಾರೆ? ಎಂ ಜಿ ರಾಮಚಂದ್ರನ್, ಕರುಣಾನಿಧಿ, ಜಯಲಲಿತಾ, ಅಣ್ಣಾದೊರೈ.
ಜಯಲಲಿತಾ, ಅಣ್ಣಾದೊರೈ,
ಯಾಕಂತಂದರೆ D M K, A I D M K strong ಒಂದು ಸ್ಥಿರ.
ಕರೆಕ್ಟ್,
ನೀವು ಆಂಧ್ರದಲ್ಲಿ ನೋಡಿ, ಕಾಂಗ್ರೆಸ್ ಬಂದಾಗ ಮುಖ್ಯಮಂತ್ರಿಗಳು ಬದಲಾವಣೆ ಆಡಿದ್ದಾರೆ. ಪ್ರಾದೇಶಿಕ ಪಕ್ಷಗಳಲ್ಲಿ N T Rama Rao,
Chandrababu
stability.
Chandrababu Naidu.
Chandrababu, K C Chandrashekar Rao.
Chandrababu Naidu.
ಕರ್ನಾಟಕದಲ್ಲಿ ಯಾಕೆ ಹಿಂಗಾಗತ್ತೆ ನನ್ನ ಅನಿಸಿಕೆ ಅಜಿತ್? ಯಾಕಂತಂದರೆ ಕರ್ನಾಟಕದ ರಾಜಕಾರಣಿಗಳು ಪ್ರಿಡಾಮಿನೆಂಟ್ಲಿ ರಾಷ್ಟ್ರೀಯ ಪಕ್ಷಗಳಲ್ಲಿ ಏನಿದ್ದಾರೆ, ಅವರು ಇಲ್ಲಿಂದ ಗ್ರೋತ್ ಆಗಿ ರಾಷ್ಟ್ರೀಯ ರಾಜಕಾರಣಕ್ಕೆ ಹೋಗಲ್ಲ, ಅವರು ಇಲ್ಲೇ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆಯನ್ನು ಇಟ್ಕೊ, ಮೇ ಬಿ ಭಾಷೆ ಎಲ್ಲ ಕಾರಣ ಇರ್ಬೋದು.
ಹ್ಞೂ ಹ್ಞೂ ಮತ್ತು ಹೋಗುವ ಆಸೆಯನ್ನು ಇಟ್ಕೊಂಡವರಲ್ಲ. ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಏನಾಗುತ್ತೆ ಇವೆಂಚುವಲಿ ಅಂತಂದರೆ, ಒನ್ ಟರ್ಮಲ್ಲಿ ಅವರ ನಾಯಕತ್ವ ಎಲ್ಲವೂ ಇರುತ್ತೆ, ಎರಡನೇ ಟರ್ಮಲ್ಲಿ ಹೈಕಮಾಂಡ್ನ ಮಧ್ಯಪ್ರವೇಶ ಶುರು ಆಗುತ್ತೆ. Same thing happen with Yediyurappa, same thing happen with Ramakrishna Hegde, same thing happen with Devaraj Urs, same thing is happening with ಸಿದ್ದರಾಮಯ್ಯನವರು ಆಲ್ಸೋ.
Correct correct. ಎಸ್,
ಆಮೇಲೆ ಇನ್ನೊಂದಿದೆ, ವಯಸ್ಸನ್ನು ನಾನು, ನೀವು, ಅನಿಲು ಯಾರೇ ಏನೇ ವಿಶ್ಲೇಷಣೆ ಮಾಡಿದರೂ ಕೂಡ ವಯಸ್ಸನ್ನು ಯಾರು ಯಯಾತಿಗಳಲ್ಲ.
ಯಾರು ಯಯಾತಿಗಳಲ್ಲ ಇಲ್ಲಿ. ಹೌದು ಹೌದು,
ಆ ಕಾರಣದಿಂದ ಹೈಕಮಾಂಡ್ನ ಮಧ್ಯಪ್ರವೇಶ ಇರುತ್ತೆ, ಹೊಸ ಜನ್ರೇಷನ್ನನ್ನು ತರಬೇಕಂತಿರುತ್ತೆ, ಮಹತ್ವಾಕಾಂಕ್ಷೆಗಳಿವೆ, ಜಾತೀಯ ಮೇಲಾಟಗಳಿವೆ.
ಅಲ್ಲ, ಒಂದು ನಿಮಿಷ ಪ್ರಶಾಂತ್, ನೀವು ಹೇಳಿದ್ರೆ ನಾನು ಒಪ್ಕೋತೀನಿ.
ಎಸ್
ಯಾವಾಗ ಯಾವಾಗ ವ್ಯಕ್ತಿ ಓರಿಯೆಂಟೆಡ್ ಪಾಲಿಟಿಕ್ಸ್ ಆದಂಥ ಸಂದರ್ಭದಲ್ಲಿ ಈ ಡೆವಲಪ್ಮೆಂಟು ಪಾರ್ಟಿನೇ ಸಸ್ಟೈನ್ ಮಾಡಿಕೊಂಡು ಪಾರ್ಟಿನೇ ಆ ಥರ ಸ್ಟ್ರಾಂಗ್ ಇದ್ದಾಗ ಇದು ಅವಶ್ಯಕತೆ ಬರೋದಿಲ್ಲ.
ಅವಾಗ ವೀಕ್ ಮುಖ್ಯಮಂತ್ರಿಗಳನ್ನು ನೋಡಿದೀವಿ.
ಇದನ್ನು
ಮೂರ್ ಮೂರ್ ಜನ ನಾಲ್ಕು ನಾಲ್ಕು
ಪಾ ಅಲ್ಲ
ಅಲ್ವಾ?
ಜನ ಚೇಂಜ್
sir,
ಮಾಡಲ್ಲ.
ಆಗ್ತಾರೆ ಮುಖ್ಯಮಂತ್ರಿಗಳು.
party
ನೀವು ಎಲ್ಲಿ ಬಂತು ಯಾರೋ ಇಂಡಿವಿಜುವಲ್ ಒಬ್ಬ ವ್ಯಕ್ತಿ
ಕಾಂಗ್ರೆಸ್ ಅಲ್ಲೂ ಆಗಿರೋ ಉದಾಹರಣೆ ಇದೆ,
Yes
ಬೆಳೆದಂಥ ಸಂದರ್ಭದಲ್ಲಿ
sir party
ಬಿಜೆಪಿಲೂ ಮೂರ್ ಮೂರ್ ಜನ ನಾಲ್ಕು ನಾಲ್ಕು ಜನ.
ಬಂದು ಬಂತು,
paramount ಆದಾಗ ವೀಕ್ ಮುಖ್ಯಮಂತ್ರಿಗಳನ್ನು ನೋಡ್ಲಿಲ್ವಾ? ಸದಾನಂದ ಗೌಡರು, ಜಗದೀಶ್ ಶೆಟ್ಟರ್, ಮುಂದೆ ಬಸವರಾಜ ಬೊಮ್ಮಾಯಿ ಬಂದರು, ವೀಕ್ ಮುಖ್ಯಮಂತ್ರಿಗಳನ್ನ ನಾವು ನೋಡಿಲ್ವಾ party paramount ಆದಾಗ?
ಗೊತ್ತಾಯ್ತಾನೆ?
Valid valid point, very valid point Ajay.
yes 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 yes. ಈಗ ಅನಿಲ್ ಯಾವ ಬಣ ಅನ್ನೋದು ತೀರ್ಮಾನ ಆಗೋಗ್ಲಿ ಇಲ್ಲೇ. ಅನಿಲ್, ಅಕ್ಟೋಬರ್ ನವಂಬರ್ನಲ್ಲಿ ಏನಾಗುತ್ತೆ?
ಇಲ್ಲ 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 ಸರ್ ಸರ್ ನಾವು ಕಾಂಗ್ರೆಸ್ ಬಣ.
ಅಲ್ಲಲ್ಲ, ಅಕ್ಟೋಬರ್ ನವಂಬರ್ನಲ್ಲಿ ಏನಾಗುತ್ತೆ ಹೇಳಿ.
ಓಕೆ, ಈಗ ನೋಡಿ, ಪಾಲಿ
ಅನಿಲ್ ಸಿದ್ದರಾಮಯ್ಯನವರು ಬೇಡ,
ಹಾಂ, ಅಲ್ಲ ನೋಡೋಣ. ಈಗ ಸಿದ್ದರಾಮಯ್ಯನವ್ರ ಬಣ ಆದರೆ ಏನೂ ಆಗೋದಿಲ್ಲ, ಏನೋ ಯಥಾ ಪ್ರಕಾರ ರಾಜಕಾರಣ ನಡ್ಕೊಂಡು ಹೋಗುತ್ತೆ ಅಂತಾರೆ.
ಅಲ್ಲಲ್ಲ ಇಲ್ಲ ಇಲ್ಲ ಪಾಲಿಟಿಕ್ಸ್ ನೋಡಿ, politics is different, governance is different. ನಾನು ಹೇಳುವಂಥದ್ದು ಸರ್ಕಾರ ಏನು ಆಶ್ವಾಸನೆ ಜನರಿಗೆ ಕೊಟ್ಟಿತ್ತು ಆ ಆಶ್ವಾಸನೆ ಅಂತಲೇ ನಡ್ಕೊಂಡು ಬಂದಿದೆ. ನಾವು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ವಿ. ಐದು ಗ್ಯಾರಂಟಿಗಳನ್ನ ನಾವು ಬಂದಂಥ ನೂರು ದಿನ ಒಳಗಡೆನೆ ಈ ಗ್ಯಾರಂಟಿಗಳನ್ನ ಇಂಪ್ಲಿ ಒಂದು ನಿಮಿಷ ಸರ್, ಒಂದು ಸೆಕೆಂಡ್, ಅಲ್ಲಲ್ಲ ಅಲ್ಲಲ್ಲ ಒಂದು ನಿಮಿಷ ಸರ್, ಡಿಫ್ರೆ ಸರ್ ಒಂದು ನಿಮಿಷ, ಡಿಫ್ರೆನ್ಸ್
ಆ ಮೊನ್ನೆ ಅಡ್ವರ್ಟೈಸ್ ಪೇಪರ್ ಅಡ್ವರ್ಟೈಸ್ಮೆಂಟ್ನಲ್ಲಿ ನೋಡಿದ್ವಿ ಅದನ್ನೆಲ್ಲ. ಪ್ರಶ್ನೆಗೆ ಉತ್ತರ ಕೊಡ್ರಿ, ಒಂದು ನಿಮಿಷ ಪ್ರಶ್ನೆಗೆ ಉತ್ತರ ಕೊಡಿ. ಪೇಪರ್ ಅಡ್ವರ್ಟೈಸ್ಮೆಂಟ್ನಲ್ಲಿ ಓದಿದ್ವಿ ಅದೆಲ್ಲ, ಕರೆಕ್ಟ್
ನಾವು
ಸೊ ಕನ್ವಿ ಕನ್ವಿನ್ಸ್ ಮಾಡಕ್ ಆಗ್ತಾ ಇಲ್ಲ ಅಜಿತ್ನ, ಕನ್ಫ್ಯೂಸ್ ಮಾಡೋ ಪ್ರಯತ್ನ ಮಾಡ್ತಾ ಇದ್ದಾರೆ ಅನಿಲ್.
ಅದೆಲ್ಲ. ಹಾಂ, ಐ ಅದೇ ನಾ ಹೇಳೋದು ಅಕ್ಟೋಬರ್ ನವಂಬರ್ನಲ್ಲಿ ಏನಾಗುತ್ತೆ ಅಷ್ಟೇ ಕೇಳಿದ್ದು ನಾನು.
ಓಕೆ, ಕ್ಯಾರಿ ಆನ್, ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಇಲ್ಲಿ
sir
October ನವಂಬರ್ನಲ್ಲಿ ಏನಾಗುತ್ತೆ ಅನಿಲ್?
Let you to confuse.
ಸರ್ ಅಕ್ಟೋಬರ್ ನವೆಂಬರಲ್ಲಿ ಗೌರ್ನಮೆಂಟು ಇನ್ನೂ ಒಳ್ಳೆ ಸ್ಕೀಮ್ಗಳನ್ನ ಜನರಿಗೆ ಕೊಟ್ಟು ಸುಭದ್ರವಾದಂಥ ಸರ್ಕಾರವನ್ನು ಐದು ವರ್ಷಗಳನ್ನ
ಎಸ್,
ಅಲ್ಲಲ್ಲ,
ಪೂರ
ಕೇಳಿಲ್ಲ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಪೂರ್ಣ ಮಾಡಿ ಮುಂದೆ ಐದು ವರ್ಷನೂ ಸಹ ನಾವು ಚುಕ್ಕಾಣಿಗೆ ಬರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ.
ಶೋ ಮುಗಿದ್ಮೇಲೆ ಹೇಳ್ತಾರೆ ಡೆಫಿನೆಟ್ಲಿ.
ಇಲ್ಲಿ
ಇಲ್ಲ ಇಲ್ಲ ಇಲ್ಲ
ಕೊಟ್ಟಂತ
ಎಷ್ಟು ಬೇಗ ಬರೀ
ಎಸ್, ನಿಮ್ಮ ನಿರೀಕ್ಷೆ ಏನು ಅಕ್ಟೋಬರ್ ನವೆಂಬರ್ನಲ್ಲಿ ಏನಾಗುತ್ತೆ?
ಇಲ್ಲ, ಆದಷ್ಟು ಬೇಗ ಕಾಂಗ್ರೆಸ್ ಅಂತಕ್ಕಂಥದ್ದು ಕರ್ನಾಟಕಕ್ಕೆ ಶಾಪವಾಗಬೇಕಾಗ ಆಗ್ಬಿಟ್ಟಿದೆ ಇವತ್ತು.
ಭಾರತೀಯ ಜನತಾ ಪಾರ್ಟಿ ಕೇಳಿ ನೀವು.
ಕರ್ನಾಟಕ ಜನ ಇವರು ಕೊಟ್ಟಂಥ ಇಷ್ಟು ಜನಾದೇಶವನ್ನು ಕೊಟ್ಟಿದ್ದು ಬಸ್ಸು ಬೀಳ್ಬಿಟ್ಟಿದ್ದಾರೆ. ಇವತ್ತು ನಿಜವಾಗ್ಲೂ ಕರ್ನಾಟಕಕ್ಕೆ ಇವತ್ತೇನು ಬೇಕಾಗಿದೆ ಅಂದರೆ ಒಂದು ಒಳ್ಳೆ ಆಡಳಿತ ಬೇಕಾಗಿದೆ, ಯಾರಿಗೂ ಚುನಾವಣೆ ಬೇಕಾಗಿರತಕ್ಕಂಥದ್ದಲ್ಲ.
ಎಸ್ ರಾಜೇಗೌಡ್ರೆ, ನಿಮ್ಮ ಪ್ರಕಾರ ಏನಾಗುತ್ತೆ
ಆಯಿತಾ?
ನನ್ನ ಪ್ರಕಾರ ಕಾಂಗ್ರೆಸ್ನ ರಾಜಕೀಯ ದೊಂಬರಾಟ ಅಷ್ಟೇ.
ಅಕ್ಟೋಬರ್ ನವೆಂಬರ್?
ಈಗ ಕನ್ವಿನ್ಸ್ ಮಾಡೋಕ್ಕಾಗ್ತಾ ಇಲ್ಲ ಜನಕ್ಕೆ. ತ ಎಲ್ಲ ಓಕೆ ಆಯಿತು, ಸಾರಿ, ಕ್ಷಮೆ ಇರಲಿ.
ದೊಂಬರಾಟ ಶಬ್ದ ಬಳಸಬಾರ್ದು, ನಾನು ಎಚ್ಚರಿಸ್ತಾ ಇದ್ದೀನಿ ಒಂದ್ಸಲ. ಎಸ್,
ಅಂದರೆ ಕಾಂಗ್ರೆಸ್ನವರು ಅವರವರ ಇದನ್ನು ಅವರೇ ಇವತ್ತು ಜನಗಳ ಮುಂದೆ ತೋರಿಸ್ಕೊಳಕ್ಕೆ ಹೋಗ್ತಾ ಇದ್ದಾರೆ. ಏನಂದರೆ ಜನಗಳನ್ನೂ ಕನ್ವಿನ್ಸ್ ಮಾಡೋಕ್ಕಾಗ್ತಾಯಿಲ್ಲ, ಮಾಧ್ಯಮನೂ ಕನ್ವಿನ್ಸ್ ಮಾಡೋಕ್ಕಾಗ್ತಾಯಿಲ್ಲ, ನಾವೇನು ಮಾಡ್ತಾ ಇದ್ದೀವಿ, ಜನಕ್ಕೆ ಏನು ಕೊಡ್ತಾ ಇದ್ದೀವಿ ಅಂತ. ಹಾಗಾಗಿ ಕನ್ವಿನ್ಸ್ ಮಾಡೋಕ್ಕಾಗ್ದಿದ್ದ ಸಂದರ್ಭದಲ್ಲಿ ಕನ್ಫ್ಯೂಷನ್ ಮಾಡೋವಂಥದ್ದು ಈ ಸಿಡಿಗಳು ಇನ್ನೊಂದು ಮತ್ತೊಂದು ಈ ಈ ಪ್ರಯತ್ನಗಳು ಮಾಡ್ತಾ ಇದ್ದಾರೆ.
ಹಿಂಗೆ ಆಗತ್ತೆ ಅಂತ ಒಬ್ರು ಹೇಳಕ್ತಾ ಇರಲ್ಲ ನೋಡಿ. Thank you ಸೊ ಮಚ್ ಮೂರು ಜನರು. Thank you Prashant.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.